ಬಸವನಾಡಿನ ಸಂಪ್ರದಾಯದಂತೆ ಎಲ್ಲ ಕೇಳುಗರಿಗೂ ಶರಣು ಶರಣಾರ್ಥಿ. ಇವತ್ತು ನಾವು ಆ, ವಿಶ್ವಗುರು ಬಸವಣ್ಣನವರ ಒಂದು ಬಹಳ ಆಳವಾದ ವಚನದ ಬಗ್ಗೆ ಚರ್ಚೆ ಮಾಡೋಣ.
ಹ್ಮ್
ಈ ಒಂದು ವಚನ ಅಂದ್ರೆ ಹನ್ನೆರಡನೇ ಶತಮಾನದ ಆ ಸಾಮಾಜಿಕ ಸಂದರ್ಭಗಳಾದ ಜಾತಿ ಪದ್ಧತಿ, ಪುರೋಹಿತಶಾಹಿ ವ್ಯವಸ್ಥೆ,
ಮತ್ತೆ ಕಲ್ಯಾಣ ಚಳುವಳಿ.
ಹೌದು, ಇಡೀ ಚಿತ್ರಣವನ್ನೇ ನಮ್ಮ ಮುಂದೆ ತೆರೆದಿಡುತ್ತೆ. ನಮ್ಮ ಈ ವಿಶ್ಲೇಷಣೆಗಳು ತಮಗೆಲ್ಲ ತಲುಪಲು ದಯವಿಟ್ಟು bayalu bayalane bitti ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ವಿನಂತಿಸ್ಕೊಳ್ತೀನಿ.
ಹಾಗಾದ್ರೆ ಮೊದಲು ಪೂರ್ತಿ ವಚನವನ್ನು ಒಮ್ಮೆ ಕೇಳೋಣವೇ?
ಖಂಡಿತ. ಎನಗೆ ನಾನೇ ಹಗೆ ನೋಡಯ್ಯ, ಎನಗೆ ನಾನೇ ಕೆಳೆ ನೋಡಯ್ಯ, ನಿಮ್ಮ ಸದ್ಭಕ್ತರೊಡನೆ ವಿರೋಧ ಮಾಡಿದರೆ ಎನ್ನ ಕೊಲುವುದಾಗಿ, ನಿಮ್ಮ ಪುರಾತನರಿಗಂಜಿ ಬೆಸಗೊಂಡಡೆ ಎನ್ನ ಕಾಯುದಾಗಿ, ಅನ್ಯ ಹಗೆಯಲ್ಲಿ ಕೆಳೆಯಲ್ಲಿ ಬಾಗಿದ ತಲೆಯ ಮುಗಿದ ಕೈಯಾಗಿರಿಸೂ ಕೂಡಲ ಸಂಗಮದೇವ.
ಹ್ಮ್ ವಚನದ ಮೊದಲ ಸಾಲುಗಳಲ್ಲೇ ಒಂದು ದೊಡ್ಡ ತತ್ವ ಅಡಗಿದೆ.
ಹೌದು, ಎನಗೆ ನಾನೇ ಹಗೆ, ಎನಗೆ ನಾನೇ ಕೆಳೆ. ಎಷ್ಟು ನೇರವಾದ ಮಾತು ಅಲ್ವಾ?
ಖಂಡಿತ. ಇವತ್ತು ನಮ್ಗೆ ಇದು ಕೇಳಲಿಕ್ಕೆ ತುಂಬಾ ಸಹಜವಾಗಿ ಕಾಣಬಹುದು, ಆದ್ರೆ ಆ ಕಾಲದ ಸನ್ನಿವೇಶದಲ್ಲಿ ಯೋಚನೆ ಮಾಡಿ.
ಸರಿ.
ಆಗಿನ ಸಮಾಜದಲ್ಲಿ ಎಲ್ಲದಕ್ಕೂ ಅಂದ್ರೆ ಗ್ರಹಗತಿ ಸರಿಯಿಲ್ಲ, ದೈವದ ಮುನಿಸು, ಹೀಗೆ ಬಾಹ್ಯ ಕಾರಣಗಳನ್ನೇ ಹುಡುಕ್ತಿದ್ರು.
ಹೌದು, ಜವಾಬ್ದಾರಿಯನ್ನ ಬೇರೆಯವರ ಮೇಲೆ ಹಾಕೋದು.
ಎಕ್ಸಾಕ್ಟ್ಲಿ. ಆದ್ರೆ ಬಸವಣ್ಣನವರು ಆ ಜವಾಬ್ದಾರಿಯನ್ನ ಹೊರಗಿನಿಂದ ನಮ್ಮ ಒಳಗಡೆಗೆ ತರ್ತಾರೆ. ನಿಮ್ಮ ಏಳಿಗೆಗೆ ಅಥವಾ ವಿನಾಶಕ್ಕೆ ನೀವೇ ಕಾರಣ ಅಂತ ಸ್ಪಷ್ಟವಾಗಿ ಹೇಳ್ತಾರೆ.
ಸೊ ಇದು ಪುರೋಹಿತಶಾಹಿಯ ಮಧ್ಯವರ್ತಿಕೆಯನ್ನು ಪ್ರಶ್ನಿಸುವ ಮೊದಲ ಹೆಜ್ಜೆಯೂ ಹೌದು.
ಖಂಡಿತವಾಗಿಯೂ.
ಹಾಗಾದ್ರೆ ಸಮಸ್ಯೆ ನಮ್ಮೊಳಗೆ ಇದ್ರೆ ಮುಂದಿನ ಸಾಲುಗಳು ಯಾಕೆ ಸಮುದಾಯದ ಬಗ್ಗೆ ಮಾತಾಡುತ್ತೆ? ನಿಮ್ಮ ಸದ್ಭಕ್ತರೊಡನೆ ವಿರೋಧ ಮಾಡಿದಡೆ ಎನ್ನ ಕೊಲುವುದಾಗಿ ಅಂತ. ಇಲ್ಲಿ ಸದ್ಭಕ್ತರು ಅಂದ್ರೆ ಯಾರು?
ಆ ಇಲ್ಲೇ ನೋಡಿ ವಚನದ ತಿರುಳಿರೋದು. ಸದ್ಭಕ್ತರು ಅಂದ್ರೆ ಅದು ಯಾವುದೇ ಒಂದು ಜಾತಿ, ಕುಲ, ಲಿಂಗಕ್ಕೆ ಸೀಮಿತವಾದ ಗುಂಪಲ್ಲ.
ಹ್ಮ್
ಅದು ಬಸವಾದಿ ಶರಣರು ಕಟ್ಟಿದ ಶರಣ ಸಂಕುಲ, ಸಮಾನತೆಯ ತಳಹದಿಯ ಮೇಲೆ ನಿಂತಿರುವ ಒಂದು ಹೊಸ ಸಮಾಜ.
ಓಕೆ.
ಆ ಸಮುದಾಯದ ಜೊತೆ ಇರೋದೇ ನಿಜವಾದ ಬದುಕು. ಅದನ್ನ ವಿರೋಧಿಸೋದು ಅದು ಆತ್ಮಹತ್ಯೆಗೆ ಸಮ ಅಂತ ಹೇಳ್ತಾರೆ ಬಸವಣ್ಣನವರು. ಇದು ಕೇವಲ ಆಧ್ಯಾತ್ಮಿಕ ಸಾವು ಮಾತ್ರ ಅಲ್ಲ, ಸಾಮಾಜಿಕ ಸಾವು ಕೂಡ.
ಹಾಗಾದ್ರೆ ಆ ಪುರಾತನರು ಅನ್ನೋ ಪದ ಇದೆಲ್ಲ, ನಿಮ್ಮ ಪುರಾತನರಿಗಂಜಿ ಬೆಸಗೊಂಡಡೆ ಎನ್ನ ಕಾಯ್ದುದಾಗಿ ಅಂದಾಗ ಅದರ ಹಿಂದಿನ ಅರ್ಥ ಏನು?
ಅದ್ಭುತವಾದ ಪ್ರಶ್ನೆ. ಇಲ್ಲಿ ಪುರಾತನರು ಅಂದ್ರೆ ಕೇವಲ ವಯಸ್ಸಿನಲ್ಲಿ ಹಿರಿಯರಲ್ಲ.
ಓ
ಬದಲಿಗೆ ಶತಮಾನಗಳಿಂದ ಬೇರೂರಿದ್ದ ಆ ಶ್ರೇಣೀಕೃತ ವ್ಯವಸ್ಥೆಯ ಪ್ರತಿಪಾದಕರು, ಅಂದ್ರೆ ಜಾತಿ ಪದ್ಧತಿಯನ್ನು ಪೋಷಿಸುವವರು.
ಹ್ಮ್
ಹುಟ್ಟಿನಿಂದೇ ಶ್ರೇಷ್ಠ ಕನಿಷ್ಠ ಅಂತ ತೀರ್ಮಾನಿಸುವ ವ್ಯವಸ್ಥೆ.
ಹೌದು, ಬಸವಣ್ಣನವರು ಹೇಳ್ತಾರೆ, ಅಂತಹ ಹಳೆಯ ವ್ಯವಸ್ಥೆಯನ್ನು ನಾವು ಗೌರವದಿಂದಲೇ ಪ್ರಶ್ನಿಸಿದರೆ ಅದೇ ನಮ್ಮನ್ನು ಕಾಪಾಡುತ್ತೆ ಅಂತ.
ಇದು ಹೇಗೆ ಸಾಧ್ಯ?
ಯಾಕಂದ್ರೆ ಲಿಂಗಾಯತ ತತ್ವದ ಪ್ರಕಾರ ಶಿವ ನಿರಾಕಾರ, ಅವನಿಗ ರೂಪವಿಲ್ಲ.
ಅವನು ನಮ್ಮ ಅಂತರಂಗದಲ್ಲೇ ಇಷ್ಟಲಿಂಗದ ರೂಪದಲ್ಲಿರ್ತಾನೆ.
ಕರೆಕ್ಟ್. ಹಾಗಿದ್ದಾಗ ಹೊರಗಿನಿಂದ ಬರುವ ಜಾತಿ ಕುಲದ ಶ್ರೇಷ್ಠತೆಗೆ ಯಾವ ಬೆಲೆಯೂ ಇರುವುದಿಲ್ಲ.
ವಾವ್, ಅದ್ಭುತವಾದ ವಿಶ್ಲೇಷಣೆ. ಕೇಳುಗರಿಗೆ ಒಂದು ಸಣ್ಣ ವಿನಂತಿ, ನಮ್ಮ ಈ ಶೈಕ್ಷಣಿಕ ಪ್ರಯತ್ನಕ್ಕೆ ತಮ್ಮ ಬೆಂಬಲ ಬಹಳ ಮುಖ್ಯ. ದಯವಿಟ್ಟು ನಮ್ಮ bayalu bayalane bitti ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ನಾವು ಚರ್ಚೆಗೆ ವಾಪಸ್ ಬರೋದಾದ್ರೆ, ಹೌದು, ಈ ಸ್ಪಷ್ಟತೆ ಸಿಕ್ಕ ಮೇಲೆ ಅನ್ಯ ಹಗೆಯಲ್ಲಿ ಕೆಳೆಯಲ್ಲಿ ಅನ್ನೋ ಪ್ರಶ್ನೆಗೆ ಒಂದು ಹೊಸ ಅರ್ಥ ಸಿಗುತ್ತೆ.
ನಿಜ. ಯಾವಾಗ ನಮ್ಮೊಳಗಿನ ಹೋರಾಟವನ್ನು ನಾವು ಗುರುತಿಸಿಕೊಳ್ತೀವೋ ಮತ್ತು ನಮ್ಮ ನಿಜವಾದ ಸಮುದಾಯ ಯಾವುದು ಅಂತ ನಿರ್ಧರಿಸ್ತೀವಿಯೋ,
ಆಗ ಹೊರಗಿನ ಶತ್ರುಮಿತ್ರ ಅನ್ನೋ ಪರಿಕಲ್ಪನೆನೇ ಅರ್ಥ ಕಳ್ಕೊಳ್ಳುತ್ತೆ.
ಹೌದು, ನಿಜವಾದ ಸಂಘರ್ಷ ಹೊರಗಡೆ ಅಲ್ಲ, ನಮ್ಮೊಳಗೆ, ನಮ್ಮ ಆಯ್ಕೆಗಳಲ್ಲಿದೆ.
ಹಾಗಾದ್ರೆ ಈ ಸ್ಥಿತಿಯನ್ನ ತಲುಪುವುದು ಹೇಗೆ? ವಚನದ ಕೊನೆಯ ಸಾಲದಕ್ಕೆ ದಾರಿ ತೋರಿಸುತ್ತಾ, ಬಾಗಿದ ತಲೆಯ ಮುಗಿದ ಕೈಯಾಗಿರಿಸು ಕೂಡಲ ಸಂಗಮ ದೇವ.
ಖಂಡಿತ. ಇದು ಕೇವಲ ದೈಹಿಕ ವಿನಯದ ಸಂಕೇತ ಅಲ್ಲ, ಅದಕ್ಕಿಂತ ಹೆಚ್ಚು.
ಹ್ಮ್
ಬಾಗಿದ ತಲೆ ಮತ್ತು ಮುಗಿದ ಕೈ ಎನ್ನುವುದು ಅಹಂಕಾರದ ವಿಸರ್ಜನೆಯ ಪ್ರತೀಕ.
ಯಾವ ಅಹಂಕಾರ?
ಜಾತಿಯ ಅಹಂಕಾರ, ಜ್ಞಾನದ ಅಹಂಕಾರ, ಅಂತಸ್ತಿನ ಅಹಂಕಾರ, ಇವೆಲ್ಲವನ್ನೂ ತೊರೆದು ಆ ನಿರಾಕಾರ ದೈವದ ಮುಂದೆ ಶರಣಾಗೋದು.
ಎಲ್ಲರೂ ಸಮಾನರು ಅನ್ನೋ ಭಾವ ಬಂದಾಗ ತಲೆ ತಾನಾಗೇ ಬಾಗ್ತದೆ.
ಅದೇ ನಿಜವಾದ ಜ್ಞಾನೋದಯ.
ಒಟ್ಟಾರೆಯಾಗಿ ಈ ವಚನ ನಮ್ಮ ವೈಯಕ್ತಿಕ ಮತ್ತು ಸಾಮಾಜಿಕ ಸಮಸ್ಯೆಗಳಿಗೆ ನಮ್ಮಲ್ಲೇ ಪರಿಹಾರ ಹುಡುಕೊಳ್ಳುವ ಒಂದು ಕೈಪಿಡಿಯ ಹಾಗೆ ಇದೆ.
ಖಂಡಿತ. ಹೊರಗಿನವರನ್ನು ದೂಷಿಸುತ್ತಾ ಕೂರುವ ಬದಲು ಆತ್ಮವಿಮರ್ಶೆ ಮಾಡಿಕೊಳ್ಳಿ ಮತ್ತು ಸಜ್ಜನರ, ಸಮಾನ ಮನಸ್ಕರ ಸಮುದಾಯವನ್ನು ಕಟ್ಟಿಕೊಳ್ಳಿ. ಆಗ ಸಮಾಜ ತಾನಾಗಿಯೇ ಬದಲಾಗುತ್ತೆ ಅನ್ನೋದು ಇದರ ಸಾರ್ವಕಾಲಿಕ ಸಂದೇಶ.
ಈ ಅದ್ಭುತವಾದ ಚರ್ಚೆಗೆ ಮತ್ತು ಮಾರ್ಗದರ್ಶನ ನೀಡಿದ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಸಂಸ್ಥೆಗೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು.
ಕೊನೆಯದಾಗಿ ಕೇಳುಗರಿಗೆ ಚಿಂತನೆಗೆ ಒಂದು ಪ್ರಶ್ನೆ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಹೇಳಿದ ನನ್ನೊಳಗಿನ ಶತ್ರು ಮತ್ತು ಬಾಹ್ಯ ಶತ್ರು ಎಂಬ ಪರಿಕಲ್ಪನೆ ಇವತ್ತಿನ ನಮ್ಮ ಸಾಮಾಜಿಕ ಮತ್ತು ರಾಜಕೀಯ ಸಂಘರ್ಷಗಳನ್ನು ಅರ್ಥ ಮಾಡಿಕೊಳ್ಳಲು ಹೇಗೆ ಸಹಾಯ ಮಾಡಬಹುದು?
ಯೋಚಿಸಬೇಕಾದ ವಿಷಯ.
ಯೋಚಿಸಿ. ಸರ್ವರಿಗೂ ಶರಣು.